ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ದೇವ್ರ ದಯದಿಂದ ಆರಾಮದಿರಿ ಅಂತ ತಿಳ್ಕೊಂಡು ತಮಗೆಲ್ಲರಿಗೂ jai's kai ruchiಗೆ ಸ್ವಾಗತ ಹೇಳ್ತೀನಿ. ಇವತ್ತು ನಾನು ಮತ್ತೊಂದು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಅಡುಗೆ ಅಂತಲೇ ಹೇಳ್ಬೋದು. ಈ ಬ್ಯಾಸ್ಗೆ ಕಾಲದೊಳಗೆ ನಮ್ಮ ಕಡೆ ಜೋಳದ ನುಚ್ಚಿನ ಗಂಜಿ ಮಾಡ್ತಾರೆ ರೀ. ಆರೋಗ್ಯಕ್ಕೂ ಭಾಳ ಒಳ್ಳೇದು ಮತ್ತು ದೇಹಕ್ಕೂ ಭಾಳ ತಂಪು ನೀಡ್ತೈತಿ. ಬರ್ರಿ ಹಂಗಾದ್ರೆ ತಡ ಮಾಡೋದು ಬೇಡ, ರೆಸಿಪಿನ ಶುರು ಮಾಡೋಣಂತ. ರೆಸಿಪಿನ ಪೂರ್ತಿ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಅಂದ್ರೆ ನಿಮ್ಗೆ ಇದು ಕರೆಕ್ಟಾಗಿ ಗೊತ್ತಾಗ್ತೈತಿ. ಇಲ್ಲೇ ನಾನು ಒಂದು ಕಪ್ನಷ್ಟು ಜೋಳದ ನುಚ್ಚು ಸ್ ತೊಗೊಂಡೇನ್ರಿ. ಮೊದಲೆಲ್ಲ ನಾವು ಜೋಳ ಬೀಸಿಸಬೇಕಾದ್ರೆ ಅದ್ರದ್ದು ನುಚ್ಚು ಮಾಡಿಸ್ಕೋತಿದ್ವಿ. ಈಗ ಎಲ್ಲ ಅಂಗಡಿ ಒಳಗೂ ನುಚ್ಚು ಸಿಗ್ತೈತಿ. ಇಲ್ಲಿ ನಾ ಒಂದು ಕಪ್ ತೊಗೊಂಡೇನಿ, ಅದನ್ನು ಸ್ವಚ್ಛಂಗ ತೊಳ್ಕೊರಿ. ಒಂದು ಎರಡು ಮೂರು ಸರಿ ಚಲೋ ತನಕ ತೊಳ್ಕೊರಿ, ಅದ್ರ ಧೂಳ ಎಲ್ಲ ಹೋಗ್ತೈತಿ. ಸ್ವಚ್ಛಗೆ ತೊಳ್ಕೊಂಡು ಅದನ್ನು ಒಂದು ತಾಸು ನೀವು ನೆನೆಸಿಡ್ರಿ. ನೆನೆಸಿಟ್ಟ ಮೇಲೆ ಅದನ್ನು ಚಲೋ ತನಕ ಜಾಲಿಸ್ಕೊರಿ. ಜಾಲಿಸ್ಕೊಂಡ್ರೆ ಕಲ್ಲೆಲ್ಲ ತಳದಾಗ ಉಳಿತೈತಿ, ಹಿಂಗಾಗಿ ಸ್ವಚ್ಛ ಆಗ್ತೈತಿ. ಇದನ್ನು ನೋಡ್ರಿ, ಈಗ ನಾನು ಜಾಲಿಸಿ ಇಟ್ಕೊಂಡೇನಿ. ಇದಕ್ಕೆ ನಾನು ನಾಲ್ಕು ಕಪ್ನಷ್ಟು ನೀರು ಹಾಕ್ಕೋತೀನಿ. ಆಮೇಲೆ ಇದನ್ನು ನಾನು ಕುಕ್ಕರ್ ಒಳಗೆ ಹಾಕ್ಕೋತೀನಿ. ನನಗಿಲ್ಲಿ ನೀರು ಕಡಿಮೆ ಅನ್ನಿಸ್ತ್ರಿ, ಅದಕ್ಕೆ ನಾ ಒಂದು ಕಪ್ ಜಾಸ್ತಿನ ಹಾಕ್ಕೊಂಡೇನಿ. ಅಂದ್ರೆ ಟೋಟಲಾಗಿ ಐದು ಕಪ್ ನಾ ನೀರು ಹಾಕ್ಕೊಂಡೇನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಕುದ್ಸಾಕ ಇಟ್ಕೊಂಡ್ಬಿಡೋಣಂತ್ರಿ. ಈಗ ನಾನು ಒಂದು ಹಸಿ ಮೆಣಸಿನ್ಕಾಯಿ ಮತ್ತು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಕಾಳನ್ನ ಜಜ್ಜಿ ಇಟ್ಕೊಳಕತ್ತೀನಿ. ನೋಡ್ರಿ, ಈಗ ನುಚ್ಚುನು ಕುದ್ದೈತಿ. ಕುಕ್ಕರ್ನಾಗ ಕುದಿಸಬೇಕಾದ್ರೆ ಜೋರು ಉರಿ ಇಟ್ಕೊಂಡು ನಾಲ್ಕು ವಿಜಿಲ್ ಮಾಡಿರಿ, ಮತ್ತು ಸಣ್ಣ ಉರಿ ಇಟ್ಕೊಂಡು ಮೂರು ವಿಜಿಲ್ ಮಾಡಿರಿ. ಅಂದ್ರೆ ಚಲೋ ತನಕ ಕುದ್ದಿರ್ತೈತಿ ನೋಡ್ರಿ. ಅದು ಕುದ್ದಾಗ ಹಿಂಗೆ ಗಂಟು ಕುದ್ದಾದ್ಮೇಲೆ ಅದು ಹಿಂಗೆ ಗಂಟು ಗಂಟು ಆಗಿರ್ತೈತಿ. ಅದನ್ನು ನೀವು ಸರಿ ತನಕ ಗಂಟು ಬಿಟ್ಕೊಳ್ಳುವಂಗೆ ಮಗಚ್ರಿ, ಚಲೋ ತನಕ ಮಗಚ್ರಿ, ಲಘುನ ಬಿಟ್ಕೊತೈತಿ. ನೋಡ್ರಿ, ಈಗ ನಾನು ಮಗಚ್ ಇಟ್ಕೊಂಡೀನಿ, ಎಲ್ಲಾನು ನೋಡ್ರಿ ಗಂಟಿಗೆ ಬಿಟ್ಕೊಂಡೈತಿ. ಈಗ ನಾವು ಇದಕ್ಕೊಂದು ಒಗ್ಗರಣೆ ಕೊಡೋಣಂತ ಬರ್ರಿ. ನಾನೀಗ ಒಗ್ಗರಣೆಗೆ ಒಂದು ಸಣ್ಣ ಕಡಾಯಿ ಇಟ್ಕೊಂಡೇನ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೋತೇನಿ, ಸ್ವಲ್ಪ ಹಿಂಗೆ ಹಾಕ್ಕೋತೇನಿ. ನಾನು ಜೀರಿಗೆ ಹಾಕ್ಕೋತೀನಿ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಚಟಾಪಟ ಅಂದ್ಕೊಂಡು ಉರಿ ಆರಿಸ್ಕೊಂಡ್ಬಿಡ್ತೇನೆ ರೀ. ಆಮೇಲೆ ನಾನು ಏನು ಜಜ್ಜಿಟ್ಕೊಂಡಿದ್ನಲ್ಲ ಹಸಿಮೆಣಸಿನಕಾಯಿ ಬೆಳ್ಳುಳ್ಳಿ, ಅದನ್ನು ಹಾಕ್ಕೋತೇನಿ. ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡು ನಾವೇನು ನುಚ್ಚು ರೆಡಿ ಮಾಡ್ಕೊಂಡಿರ್ತೇವಲ್ರಿ, ಅದಕ್ಕೆ ಹಾಕ್ಕೊಳ್ಳೋಣಂತ. ಇಲ್ಲ ನೀವು ಬೇಕಂದ್ರೆ ನುಚ್ಚಿಗೆ ಒಗ್ಗರಣೆ ಕೊಡೋ ಬದಲಿ ಮಜ್ಜಿಗೆಗೆ ಒಗ್ಗರಣೆ ಕೊಟ್ಕೊಂಡು ನೀವು ಮಜ್ಜಿಗೆ ಸಾರು ಮಾಡಿಕೊಂಡು ಹಾಕ್ಕೋಬಹುದು. ಉಪ್ಪು ಕಡಿಮೆ ಅನ್ನಿಸ್ತಂದ್ರೆ ಉಪ್ಪು ಹಾಕಿ ಅಡ್ಜಸ್ಟ್ ಮಾಡ್ಕೊರಿ. ಈಗ ನುಚ್ಚು ರೆಡಿ ಆಗೈತ್ರಿ. ನಾನಿಲ್ಲಿ ನಮ್ಗೆ ಎಷ್ಟು ತಿನ್ನಕ್ಕೆ ಬೇಕೋ ಅಷ್ಟ ನಾನಿಲ್ಲಿ ಹಾಕ್ಕೊಂಡು ಅದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋತೀನಿ. ನೀವು ನುಚ್ಚು ಮಾಡಿದ ಮೇಲೆ ಎಲ್ಲದಕ್ಕೂ ಒಮ್ಮೆ ಮಜ್ಜಿಗೆ ಹಾಕಕ್ಕೆ ಹೋಗಬೇಡ್ರಿ. ನೀವು ಎಷ್ಟು ನಿಮ್ಗೆ ಬೇಕಾಕೈತಲ್ಲ ಅಷ್ಟಕ್ಕನ ಮಜ್ಜಿಗೆ ಹಾಕೋರಿ. ನಿಮಗಿಲ್ಲೇ ಭಾಳ ತೆಳ್ಳಗೆ ಬೇಕಂದ್ರೆ ಮಜ್ಜಿಗೆ ಜಾಸ್ತಿ ಹಾಕೋರಿ, ಸ್ವಲ್ಪ ಗಟ್ಟಿ ಇರ್ಬೇಕಂತಂದ್ರೆ ಮಜ್ಜಿಗೆನ ಕಡಿಮೆ ಹಾಕೋರಿ. ನೋಡ್ರಿ, ಈಗ ನು ಜೋಳದ ನುಚ್ಚಿನ ಗಂಜಿ ರೆಡಿ ಆಗೈತಿ. ಇದು ಬ್ಯಾಸ್ಗೆ ಕಾಲದಾಗ ಅಮೃತ ಅಂತಲೇ ಹೇಳ್ಬೋದ್ರಿ. ಇದು ಒಂದು ಗಂಜಿ ಮಾಡ್ಕೊಂಬಿಟ್ರೆ ರೊಟ್ಟಿ ಪಲ್ಯ ಅನ್ನ ಸಾರು ಏನೂ ಬ್ಯಾಡ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ. ನೀವು ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಇಷ್ಟೊತ್ತನ ಈ ವಿಡಿಯೋ ನೋಡಿರಿ, ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.